ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ನಾನು ಒಂದು ಬೌಲ್ ತಗೊಂಡು ಸಬೀನ ಒಂದು ಎರಡು ಸ್ಪೂನಷ್ಟು ನಾನು ಸಬೀನ ತಗೊಂಡಿದ್ದೀನಿ. ಆ ಸಬೀನದ ಜೊತೆಗೆ ಇವಾಗ ಒಂದು ಸ್ಪೂನಷ್ಟು ನಾನು ಅಡುಗೆ ಸೋಡಾನ ಹಾಕ್ಕೊತಾ ಇದ್ದೀನಿ. ಈ ಅಡುಗೆ ಸೋಡಾ ಬಳಸೋದ್ರಿಂದ ನಾವು ಎಂಥದ್ದೇ ಕಲೆ ಇದ್ರೂ ಸಹ ಹೋಗುತ್ತೆ. ಹಾಗಾಗಿ ನೋಡಿ, ನಾನು ಒಂದು ಸ್ಪೂನ್ ಅಡುಗೆ ಸೋಡಾ ಮತ್ತು ಒಂದೆರಡು ಸ್ಪೂನಷ್ಟು ಸಬೀನ ಇದೆರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಾದಮೇಲೆ ನೋಡಿ, ಇವಾಗ ನಾವು ಸ್ನಾನದ ಮನೆಯಲ್ಲೆಲ್ಲ ಈ ಥರ ಚೇರ್ಗಳೆಲ್ಲ ಇಟ್ಟಿರ್ತೀವಿ, ಸ್ಟೂಲೇ ಆಗಲಿ, ಈಗ ನಾವು ಸ್ನಾನ ಮಾಡೋದಕ್ಕೆ ಅಂತ ಇದನ್ನು ಕುತ್ಕೊಳ್ತೀವಿ ಇದ್ರ ಮೇಲೆ, ಅದು ತುಂಬ ಗಲೀಜಾಗಿರುತ್ತೆ. ನೋಡಿ, ಅದೆಷ್ಟು ಕೊಳಕಾಗಿದೆ, ಗಲೀಜು ಸಹ ಆಗಿದೆ. ಈ ಥರ ಅದು ಕರೆ ಎಲ್ಲನೂ ತೆಗಿಯೋದಕ್ಕೆ ಈ ಅಡುಗೆ ಸೋಡಾ ಮತ್ತು ಸಬೀನ ತುಂಬ ಒಳ್ಳೆ ಪೌಡ್ರು ಅಂತಲೇ ಹೇಳ್ಬೋದು. ನೋಡಿ, ಇವಾಗ ಅದಕ್ಕೆ ಆ ಪೌಡ್ರೆಲ್ಲನೂ ಚುಮ್ಕಿಸ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಯಾಕೆಂದರೆ ಸ್ವಲ್ಪ ಅದು ತೇವ ಇದ್ರೇ ಅದನ್ನು ವಾಶ್ ಮಾಡೋದಕ್ಕೆ ಅನುಕೂಲ ಆಗೋದು. ಹಂಗಾಗಿ ನಾನು ಅದು ಪುಡಿ ಎಲ್ಲನೂ ಉದುರಿಸ್ಬಿಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ನೀರು ಚುಮ್ಕಿಸ್ಬಿಟ್ಟು ಒಂದು ನಾರು, ಸ್ಟೀಲ್ ನಾರೋ ಯಾವುದಾದ್ರೂ ಒಂದು ನಾರನ್ನ ತಗೊಂಡು ಈ ಥರ ಉಜ್ಜಿ ಎಷ್ಟು ಚೆನ್ನಾಗಿ ಕೊಳೆವಾಗುತ್ತೆ ಅಂದರೆ ನೀವೇ ಆಶ್ಚರ್ಯ ಪಡ್ತೀರಾ, ಇಷ್ಟೊಂದು ಚೆನ್ನಾಗಿ ಕೊಳೆವಾಗುತ್ತಾ ಅಂತವು. ತುಂಬ ಚೆನ್ನಾಗೂ ಸಹ ಕೊಳೆ ಹೋಗುತ್ತೆ, ಒಂದು ಯಾವ ಒಂದು ಚೂರೂ ಸಹ ಕಲೆ ಇರೋದಿಲ್ಲ, ಅಷ್ಟು ಚೆನ್ನಾಗೆ ಕೊಳೆ ಹೋಗುತ್ತೆ. ಎಂಥದ್ದೇ ಕರೆ ಇದ್ರೂ ಸಹ ಕರೆ ಎಲ್ಲನೂ ವಾಶ್ ಆಗುತ್ತೆ. ನೋಡಿ, ನಾನು ಅಲ್ಲಿ ಉಜ್ಜಿಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಮೊದಲು ಯಾವ ಥರ ಇತ್ತು, ಇವಾಗ ಯಾವ ಥರ ಆಗಿದೆ ನೋಡಿ, ನೀವೇ ನೋಡ್ತಾ ಇರ್ಬೋದು, ಕಣ್ಣೆದ್ರಿಗೇನೆ ರಿಸಲ್ಟ್ ನೋಡ್ತಾ ಇರ್ಬೋದು. ನೋಡಿ, ಎಷ್ಟು ಪಳಪಳ ಅಂತ ಹೊಳಿತಿದೆ. ಫಸ್ಟು ನೋಡಿ ಎಲ್ಲ ಕರೆ ಎಲ್ಲ ಕಟ್ಕೊಂಡು ಯಾವ ಥರ ಇತ್ತು, ಇವಾಗ ನೋಡಿ ಯಾವ ಥರ ಆಗಿದೆ. ಇನ್ನು ನಾನು ನೆಕ್ಸ್ಟು ಇದು ಬಕೆಟು ಬಕೆಟು ಅಷ್ಟೇ ನೋಡಿ ಯಾವ ಥರ ಆಗಿದೆ ಎಲ್ಲ. ಈಗ ಉಪ್ಪು ನೀರಿಗೆ, ಈಗ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಉಪ್ಪು ನೀರೇ ಇರೋದ ಕಾರಣ ಆ ಉಪ್ಪು ನೀರಿಗೆ ನಾವು ಈ ಥರ ಬಿಸಿನೀರು ಮತ್ತು ಉಪ್ಪಿನ ನೀರು ಎಲ್ಲನೂ ಯೂಸ್ ಮಾಡ್ತಾ ಇರ್ತೀವಿ. ಹಂಗಾಗಿ ಈ ಬಕೆಟ್ಗಳೆಲ್ಲ ಯಾವ ಥರ ಆಗಿರ್ತವೆ ನೋಡಿ. ಈಗ ಅದೇ ಪೌಡ್ರು, ಈ ಚೇರ್ ತೊಳೆಯೋಕ್ಕೆ ಪೌಡ್ರು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಅದೇ ಪೌಡ್ರನ್ನೇ ತಗೊಂಡು ಇವಾಗ ಬಕೆಟು ಎಲ್ಲ ತೊಳಿಬೋದು ನೀವು. ಬಕೆಟ್ಗಳು, ಜಗ್ಗುಗಳು ಎಲ್ಲನೂ ಸಹ ವಾಶ್ ಮಾಡ್ಬೋದು. ಎಂಥದ್ದೇ ಕಲೆ ಇದ್ರೂ ಸಹ ಹೋಗುತ್ತೆ. ಈ ಅಡುಗೆ ಸೋಡಾ ಮತ್ತು ಸಬೀನ ಪೌಡ್ರಲ್ಲಿ ತುಂಬ ಚೆನ್ನಾಗಿ ವಾಶ್ ಆಗುತ್ತೆ. ನೋಡಿ, ಇವಾಗ ಅದು ಯಾವ ಥರ ಇತ್ತು ಫಸ್ಟ್ಗೆ, ಎಲ್ಲ ಬೆಳ್ಳ ಬೆಳ್ಳಗಾಗಿತ್ತು ಉಪ್ಪು ನೀರಿಗೆ ಮತ್ತು ಬಿಸಿ ನೀರೆಲ್ಲ ಯೂಸ್ ಮಾಡ್ತಿರ್ತೀವಿ ನಾವು ಬಕೆಟ್ಗಳಲ್ಲಿ. ಹಂಗಾಗಿ ತುಂಬ ಕರೆನೂ ಸಹ ಕಟ್ಟಿರುತ್ತೆ. ಈ ಥರ ನಾವು ಪೌಡ್ರನ್ನ ಯೂಸ್ ಮಾಡಿ ನಾವು ಬ ತೊಳೆಯೋದ್ರಿಂದ ತುಂಬ ಚೆನ್ನಾಗಿ ಕೊಳೆನೂ ಸಹ ಹೋಗುತ್ತೆ, ಯಾವುದೇ ಒಂದು ಕರೆನೂ ಸಹ ಇರೋದಿಲ್ಲ. ಹಂಗಾಗಿ ನೀಟಾಗೂ ಸಹ ವಾಶ್ ಆಗುತ್ತೆ. ನೋಡಿ, ಏನಿಲ್ಲ, ಒಂದು ಸ್ಟೀಲ್ ನಾರೋ ಅಥವಾ ಒಂದು ಸ್ಕ್ರಬ್ಬರು ಯಾವುದಾದ್ರೂ ತಗೊಂಡು ಚೆನ್ನಾಗಿ ಈ ಥರ ಹಿಂಗೆ ಉಜ್ಜಿದ್ರೇ ಸಾಕು. ಏನು ನೀವೇನು ಜಾಸ್ತಿ ಅದ್ಮಿ ಉಜ್ಜಿ ಕೈ ನೋವಿಸ್ಕೊಳೋಂಥದ್ದು ಏನೂ ಇರೋದಿಲ್ಲ. ಸಿಂಪಲ್ಲಾಗಿ ಹಿಂಗೆ ಉಜ್ಜಿ ಉಜ್ಜಿದ್ರೂ ಸಾಕು, ಬೇಗನೆ ಅದು ಕರೆ ಎಲ್ಲ ಹೋಗುತ್ತೆ. ತುಂಬ ಚೆನ್ನಾಗೇ ವಾಶು ಸಹ ಆಗುತ್ತೆ. ನಿಮ್ಮ ಕಣ್ಣೆದ್ರಿಗೇನೆ ರಿಸಲ್ಟ್ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ಅದು ಯಾವ ಥರ ಇತ್ತು, ಇದು ವಾಶ್ ಆದಮೇಲೆ ಯಾವ ಥರ ಆಗುತ್ತೆ ಅಂತ ತೋರಿಸ್ತೀನಿ ನೋಡಿ, ನೀವೇ ನೋಡ್ಬೋದು. ಮನೇಲಿರೋವಂಥದ್ದನ್ನೇ ಉಪಯೋಗಿಸ್ಕೊಂಡು ನಾವು ಈ ಥರ ಬಳಸೋದ್ರಿಂದ ಯಾವುದೇ ರೀತಿ ನಾವು ದುಡ್ಡು ಖರ್ಚಾಗೋದಿಲ್ಲ, ಮತ್ತು ಈಗ ಹೊರಗಡೆಯಿಂದ ಎಲ್ಲ ಇದು ಕ್ಲೀನ್ ಮಾಡೋದಕ್ಕೆ ಅಂತ ಕೆಮಿಕಲ್ಗೆ ಕೆಮಿಕಲ್ ಇರೋವಂತಹದನ್ನೆಲ್ಲ ತಂದು ಬಳಸೋ ಬದಲು ನಾವು ಮನೇಲಿರೋದನ್ನೇ ಉಪಯೋಗಿಸ್ಕೋಬೋದು. ಇಂಥದಕ್ಕೆಲ್ಲ ಕ್ಲೀನಿಂಗಿಗೆಲ್ಲ ನಾವು ಹೊರಗಡೆಯಿಂದ ಕೆಮಿಕಲ್ ಇರೋ ಅಂಥದ್ದನ್ನೆಲ್ಲ ಲಿಕ್ವಿಡು ಅದು ಇದು ತಂದು ಬಳಸೋ ಬದಲು ಮನೇಲಿರೋ ಅಂಥದ್ದನ್ನೇ ಉಪಯೋಗಿಸ್ಕೊಂಡು ನಾವು ಕ್ಲೀನ್ ಮಾಡ್ಕೋಬೋದು. ಮತ್ತು ದುಡ್ಡು ಉಳಿತಾಯ ಆಗುತ್ತೆ, ಬಕೆಟ್ಗಳೂ ಕ್ಲೀನ್ ಆಗುತ್ತೆ. ಈ ಬಕೆಟು ಮತ್ತು ಈ ಚೇರು ಅಂಥದ್ದೇ ಅಷ್ಟೇ ಅಲ್ಲ, ನೀವು ಈ ಕೊಳಾಯಿ ಟ್ಯಾಬ್ ಇರುತ್ತಲ್ಲ ಅದು ಎಲ್ಲನೂ ಕ್ಲೀನ್ ಮಾಡ್ಕೋಬೋದು. ಅಷ್ಟು ತುಂಬ ಚೆನ್ನಾಗಿ ಪಳಪಳ ಅನ್ನೋ ರೀತಿಯಲ್ಲಿ ಆಗುತ್ತೆ. ಯಾವುದೇ ರೀತಿ ಖರ್ಚಿಲ್ದಲೇ ನಾವು ಈ ಥರ ಎಲ್ಲ ಕ್ಲೀನ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಕೊಳೆ ಎಲ್ಲ ಹೋಗ್ತಾ ಇದೆ. ಮೊದಲು ಯಾವುದೇ ರೀತಿ ಇತ್ತು, ಇವಾಗ ಯಾವ ರೀತಿ ಆಗಿದೆ ನೋಡಿ. ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಒಳಗಡೆ ಎಷ್ಟು ಚೆನ್ನಾಗಿ ಹೋಗಿದೆ ಎಲ್ಲ. ಇನ್ನು ಇಲ್ಲಿ ನೋಡಿ, ಇದೂ ಅಷ್ಟೇ, ಫಸ್ಟಿಗೆ ಯಾವ ಥರ ಇತ್ತು ಹೇಳಿ, ಕರೆ ಕರೆ ಥರ ಇತ್ತು ಎಲ್ಲ ವೈಟ್ ವೈಟಿಗೆ. ಇವಾಗ ನೋಡಿ ಯಾವ ಥರ ಆಗಿದೆ ಅಂತ ನೀವೇ ನೋಡ್ತಾ ಇರ್ಬೋದು, ಕಣ್ಣೆದುರಿಗೇನೆ ರಿಸಲ್ಟ್ ಇದೆ. ಒಂದ್ಸರಿ ನೀವು ಈ ಥರ ಟ್ರೈ ಮಾಡಿ ನೋಡಿ, ನಿಮಗೇನೆ ಗೊತ್ತಾಗುತ್ತೆ, ವಾವ್ ಎಷ್ಟೊಂದು ಈಸಿಯಾಗಿ ಇದೆಲ್ಲ ವಾಶ್ ಮಾಡ್ಬೋದು. ಅದರಲ್ಲೂ ಯಾವುದೇ ರೀತಿ ಖರ್ಚಿಲ್ದೇನೂ ಸಹ ನಾವು ಕ್ಲೀನ್ ಮಾಡ್ಕೋಬೋದು. ಇದೊಂದೇ ಅಂತ ಅಲ್ಲ, ನೀವು ಜಗ್ಗುಗಳಾಗಿರ್ಬೋದು, ಮತ್ತು ಇವಾಗ ನಾವು ಸ್ನಾನದ ಮನೆಯಲ್ಲೆಲ್ಲ ಉಪಯೋಗಿಸೋ ಅಂತಹ ಜಗ್ಗುಗಳು, ಬಕೆಟ್ಗಳು ಎಲ್ಲನೂ ಕ್ಲೀನ್ ಮಾಡ್ಕೋಬೋದು. ನಾನು ಹೆಚ್ಚಾಗಿ ಈ ಥರ ಕ್ಲೀನಿಂಗಿಗೆಲ್ಲ ಹೊರಗಡೆಯಿಂದ ನಾನು ಕೆಮಿಕಲ್ ಇರೋ ಅಂಥದ್ದನ್ನೆಲ್ಲ ತಂದು ಉಪಯೋಗಿಸೋದಿಲ್ಲ. ಮನೇಲಿರೋ ಅಂಥದ್ದನ್ನೇ ನಾನು ಉಪಯೋಗಿಸ್ಕೊಂಡು ನಾವು ಈ ಥರ ಕ್ಲೀನ್ ಮಾಡ್ಕೋಬೋದು. ನೋಡಿ ಇವಾಗ ಅದು ಬಕೆಟೆಲ್ಲ ತೊಳೆದಿದ್ದಾಯಿತು. ನೋಡಿ ಇವತ್ತು ಈ ಥರ ಜಗ್ಗುಗಳು ಇರ್ತವೆ ನೋಡಿ ಬಚ್ಚಲ ಮನೆಯಲ್ಲಿ, ಅದನ್ನು ಸಹ ನಾವು ಇದೇ ಪೌಡ್ರನ್ನ ಉಪಯೋಗಿಸ್ಕೊಂಡು ನೋಡಿ ಎಷ್ಟು ನೀಟಾಗಿ ಕೊಳೆ ಹೋಗುತ್ತೆ ಅಂದರೆ, ಈಗ ಸಾಮಾನ್ಯವಾಗಿ ನಾವು ಬಿಸಿ ನೀರೆಲ್ಲ ಯೂಸ್ ಮಾಡ್ತಿರ್ತೀವಿ, ಮತ್ತು ಅದರಲ್ಲೂ ಉಪ್ಪಿನ ನೀರು ಹೆಚ್ಚಾಗಿ ನಾವು ಉಪ್ಪು ನೀರು ಉಪಯೋಗಿಸೋದ್ರಿಂದ ಈ ಥರ ಎಲ್ಲ ಜಾಸ್ತಿ ಕರೆ ಕಟ್ಕೊಂಡಿರುತ್ತೆ. ಕರೆ ಕಟ್ಟಿರೋ ಅಂಥದ್ದನ್ನು ನಾವು ಈ ಥರ ಪೌಡ್ರನ್ನ ಉಪಯೋಗಿಸ್ಕೊಂಡು ಕ್ಲೀನ್ ಮಾಡ್ಕೋಬೋದು. ನಾನು ಎರಡು ಜಗ್ಗುನೂ ಸಹ ವಾಶ್ ಮಾಡಿ ತೋರಿಸ್ತೀನಿ ನೋಡಿ. ಅದರಲ್ಲೂ ಈ ಥರ ವೈಟ್ಗಿರೋಂತಹ ಜಗ್ಗುಗಳು ಬೇಗನೆ ಕರೆ ಆಗುತ್ತೆ. ವೈಟ್ಗಿರೋಂಥ ಬಕೆಟ್ಗಳಾಗಿರ್ಬೋದು, ಜಗ್ಗುಗಳಾಗಿರ್ಬೋದು ಬೇಗನೆ ಕರೆ ಕಟ್ಟುತ್ತೆ. ಎಷ್ಟೇ ಕರೆ ಕಟ್ಟಿದ್ರೂ ನಾವು ಈ ಅಡುಗೆ ಸೋಡಾ ಮತ್ತು ಸಬೀನ ಎಲ್ಲ ಬಳಸಿರ್ತೀವಲ್ಲ, ಹಂಗಾಗಿ ಎಂಥದ್ದೇ ಕರೆ ಇದ್ರೂ ಸಹ ಹೋಗುತ್ತೆ. ಹಂಗಾಗಿ ನಾವು ಈ ಥರ ಮನೇಲಿರೋದನ್ನೇ ಉಪಯೋಗಿಸ್ಕೊಂಡು ನಾವು ಬಳಸೋದ್ರಿಂದ ಖರ್ಚು ಕಡಿಮೆ ಆಗುತ್ತೆ ಮತ್ತು ನಮಗೆ ದುಡ್ಡು ಸಹ ಸೇವ್ ಆಗುತ್ತೆ. ನೋಡಿ ನಾನು ಇದರಲ್ಲಿ ಎರಡು ಜಗ್ಗುನು ವಾಶ್ ಮಾಡಿ ತೋರಿಸ್ತೀನಿ. ನೋಡಿ ಇವಾಗ ಇದು ವೈಟ್ ಜಗ್ಗುನು ಸಹ ವಾಶ್ ಮಾಡಿದ್ದಾಯ್ತು. ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇದೆ, ನೀವೇ ನೋಡ್ತಾ ಇರ್ಬೋದು ಕಣ್ಣಾರೆ. ನೋಡಿ ಇದನ್ನು ಅಷ್ಟೇನೆ, ಇದನ್ನು ನಾನು ಕ್ಲೀನ್ ಮಾಡಿ ತೋರಿಸ್ತೀನಿ. ಈ ಒಂದು ಪೌಡ್ರಿಂದ ನೀವು ಇದಿಷ್ಟೇ ಅಂತ ಅಲ್ಲ, ನೀವು ಕೊಳಾಯಿ ಟ್ಯಾಬು ಮತ್ತು ಸಿಂಕು ಮತ್ತು ಈಗ ಬಾತ್ರೂಮಲ್ಲಿರೋಂತಹ ವಾಶ್ ಬೇಷನು ಇದನ್ನೆಲ್ಲನೂ ಕ್ಲೀನ್ ಮಾಡ್ಕೋಬೋದು. ಈ ಅಡುಗೆ ಸೋಡಾ ಮತ್ತು ಈ ಸಬೀನಾಯಿಂದ ತುಂಬಾ ಉಪಯೋಗ ಇದೆ. ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ. ಯಾವುದೇ ರೀತಿ ಖರ್ಚಿಲ್ದಲೇ ನಾವು ಇದನ್ನೆಲ್ಲನೂ ಕ್ಲೀನ್ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.